Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
बोलो कांग्रेस पार्टी के, कांग्रेस पार्टी के, ಆದಿನಾರಾಯಣ್ಗೆ, ಕೊತ್ತೂರು ಮಂಜಣ್ಣಗೆ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಬರುವ ಭಾನುವಾರ ಅಂದರೆ ಇಪ್ಪತ್ತನೇ ತಾರೀಕು ಉದ್ಯೋಗ ಮೇಳ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟು ಆದ ಆದಿನಾರಾಯಣವರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಡ್ತಾ ಇರೋದು ನಮ್ಮ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರು. ಯಾಕಪ್ಪ ಅಂದರೆ ಕೊತ್ತೂರು ಮಂಜುನಾಥ್ ಅವರು ಕೋಲಾರ ತಾಲೂಕಲ್ಲಿ ಹೆಡ್ ಕ್ವಾರ್ಟರ್ ಎಮ್ ಎಲ್ ಆಗಿದ್ದಾರೆ. ಎಲ್ಲ ಕಂಪ್ಲೀಟು ಅವರ ಮಲ್ಟಿನ್ಯಾಷನಲ್ ಕಂಪ್ನೀಸಲ್ಲಿ ಅವರ ಅಂಡರ್ ಬರ್ತಾರೆ. ಹಾಗಾಗಿ ಕೊತ್ತೂರು ಮಂಜುನಾಥ್ ಅವರು ಇದು ಮಾಡಿಕೊಂಡು ಇದಕ್ಕೆ ಸಾಥ್ ಕೊಟ್ಟು ಹೋಗ್ತಾ ಇದ್ದಾರೆ. ಏನಪ್ಪ ಇವಾಗ ಅಂದರೆ ಇವತ್ತು ಅಲ್ಲಿ ಹಳ್ಳಿಗೂ ಆಟೋ ಮುಖಾಂತರ ಚಾಲನೆ ಕೊಟ್ಟು ಅನೌನ್ಸ್ಮೆಂಟ್ ಹೋಗ್ತಾ ಇದೆ. ಇದಕ್ಕೆ ಒಂದೇ ಒಂದು ಏನಪ್ಪ ಅಂದರೆ ನಮ್ಮ ಹೆಣ್ಮಕ್ಳಿಗಾಗ್ಬೋದು, ಗಂಡು ಮಕ್ಕಳಿಗಾಗ್ಬೋದು, ಆಲ್ ಎಜುಕೇಟೆಡ್ಸ್ಗೆ ಯಾರು ಕೆಲಸ ಮಾಡುವಂಥ ಇಚ್ಛೆ ಇರುವಂಥ ಎಲ್ಲರಿಗೂ ಅವರವರ ಯೋಗ್ಯತೆಗೆ ತಕ್ಕನಂಗೆ ಕೆಲಸ ಕೊಡುವಂಥ ಜವಾಬ್ದಾರಿ ನಾಳೆ ಬರುವಂಥ ಸಿ ಇ ಓಸು ಆ ಎಚ್ ಆರ್ಸು ಅದನ್ನು ತೀರ್ಮಾನ ಮಾಡ್ತಾರೆ. ಬಟ್ ಒಂದೇ ಒಂದು ಏನಪ್ಪ ಅಂದರೆ ನನ್ನ ಮನವಿ, ಯಾರು ಉದ್ಯೋಗ ಬಯಸ್ತಾರೆ, ಯಾರು ಉದ್ಯೋಗ ಬೇಕು ಅಂತಾರೆ, ಅವರನ್ನು ಆನ್ಲೈನಲ್ಲಿ ಇವತ್ತೇ ಅಪ್ಲೋಡ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ಕೋಬೇಕು. ಆಮೇಲೆ ಪೊಲೀಸ್ ಚೌಕಿನಲ್ಲಿ ಇಪ್ಪತ್ತೈದು ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮೇಯ್ನ್ ಯಾಕಪ್ಪ ನಾವು ಹೇಳ್ತಾ ಇದ್ದೀವಿ ಅಂದರೆ ಕ್ರೌಡ್ ಜಾಸ್ತಿ ಆಗುತ್ತೆ. ಅದಕ್ಕೆ ಆನ್ಲೈನಲ್ಲಿ ಯಾರಾದರೂ ನೀವು ಅಪ್ಲೋಡ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಒಳಗೆ ಅಲೋ ಇರ್ತಾರೆ. ಯಾಕಂದರೆ ಅನ್ವಾಂಟೆಡ್ ಒಳಗೆ ಹೋದ್ರೆ ಏನಾಗುತ್ತೆ, ಕೆಲಸ ಮಾಡೋಕ್ಕೆ ಅವ್ರಿಗೆ ತೊಂದರೆ ಆಗುತ್ತೆ. ಆಮೇಲೆ ಆ ಸ್ಕ್ರೀನಿಂಗ್ ಮಾಡಬೇಕು, ಡಾಕ್ಯುಮೆಂಟ್ಸ್ ಎಲ್ಲ, ಅದಕ್ಕೆ ಟೈಮ್ ಬೇಕಾಗುತ್ತೆ. ಹಂಗೆ ಕಾಲಾವಕಾಶ ಇರಬೇಕು. ನಮ್ಮ ಹುಡುಗರಿಗೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಆ ಬರುವವರು ಕಾಲಾವಕಾಶ ಮೇಂಟೈನ್ ಮಾಡಬೇಕು, ಶಿಸ್ತು ಮೇಂಟೈನ್ ಮಾಡಬೇಕು. ದಯವಿಟ್ಟು ನಾನು ಯಾಕಂದ್ರೆ ಪದೇ ಪದೇ I requesting, ಅದನ್ನು ಶಿಸ್ತುಬದ್ಧವಾಗಿ ಹೋಗೋಣ. ಎಲ್ಲರಿಗೂ ಕೆಲಸ ಕೊಡ್ಸೋಕ್ಕೆ ನಮ್ಮ ಇಬ್ಬರು ಶಾಸಕರು, ನಮ್ಮ ಕೊತ್ತೂರು ಮಂಜುನಾಥ್ ಇದ್ದಾರೆ, ಅಲ್ಲಿ ಅನಿಲು ಅಲ್ಲೇ ಇದ್ದಾರೆ. ಸೊ ಹಂಗಾಗಿ ಅವರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಅದ್ರ ತಕ್ಕನಂಗೆ ನಮ್ಮ ಹುಡುಗ ನಿಮ್ಮ ಹುಡುಗ ಆದಾಣ ಅಲ್ಲೇ ಇರ್ತಾರೆ. ಹಂಗಾಗಿ ಫಸ್ಟು ಪಾಯಿಂಟು ಯಾಕಪ್ಪ ಅಂದರೆ ಇದು ತಾತ್ಕಾಲಿಕ ಕೊಡ್ತಾ ಇಲ್ಲ, ಪರ್ಮನೆಂಟ್ ಜಾಬು ಏನೋ ಮಾಡಲೇಬೇಕು ಅಂತ ಒಂದು ಉದ್ದೇಶದಲ್ಲಿ ಆದ ಈ ಇದಕ್ಕೆ ಕೈ ಹಾಕಿದ್ದಾರೆ. ಹಂಗಾಗಿ ನಮ್ಮ ಹುಡುಗರಿಗೆ ನಾನು ಮತ್ತೆ ಮದುವೆ ಮಾಡ್ತಾ ಇದ್ದೀನಿ. ಆನ್ಲೈನಲ್ಲಿ ಕಂಪ್ಲೀಟ್ ಅಪ್ಲೋಡ್ ಮಾಡಿಕೊಂಡು ಯಾರು ಆನ್ಲೈನಲ್ಲಿ ಅಪ್ಲೋಡ್ ಆಗಿದೆ ಅವ್ರಿಗೆ ಮಾತ್ರ ಒಳಗೆ ಪ್ರವೇಶ ಇಡ್ತಾರೆ.
ರೆಸ್ಯೂಮ್ ತಗೊಂಬರ್ಬೇಕು,
ಅದು ಯಾಕಂದರೆ ನಾನು ಡಾಕ್ಯುಮೆಂಟ್ಸ್ ಮೋರ್ ಇಂಪಾರ್ಟೆಂಟ್ ಸೇ, ಯಾಕಂದರೆ you complete all the documents.
ರೆಸ್ಯೂಮು ಇರಬೇಕು.
ಅಂದರೆ ನಿಮ್ಮ ಏನು ವಿದ್ಯಾರ್ಹತೆ ಏನಿದೆ, ಎಲ್ಲರೂ ಕೆಲಸ ಮಾಡುವಂಥ ಆ ಇದಿದೆಯಾ, ಅದೆಲ್ಲ ಕಂಪ್ಲೀಟ್ ತೊಗೊಂಬಂದು ಏನಾಗುತ್ತೆ, ಅವ್ರು ಈಸಿ ಆಗುತ್ತೆ. ಆ ಪೇಪರ್ಸ್ ಸ್ಕ್ರೀನಿಂಗ್ ಮಾಡಬೇಕಾದ್ರೆ ಅದು ತಗೋ ಇದು ತಗೊಂಬಂದ್ರೆ ಅದು ಆಗಲ್ಲ. ಈ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಪೇಪರ್ಸ್ ನಿಮ್ಮ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಅಂದರೆ ಡಿಗ್ರಿ ಆಗ್ಬೋದು, ಎಸ್ ಎಲ್ ಸಿ ಆಗ್ಬೋದು, ಯಾವುದೇ ಡಿಗ್ರಿ, ಯಾವ ನೀವು ಡಿಗ್ರಿ ಮಾಡಿದ್ದೀರಾ, all the papers including your Aadhaar card and phone numbers ತಗೊಬರ್ಬೇಕಂತ ನಿಮ್ಮ ಕಡೆ ನಾವು ನಾವು ಮನವಿ ಮಾಡ್ತಾ ಇದ್ದೀವಿ. ಇವಾಗ ತೋಟ ತಾಲೂಕಿನಾದ್ಯಂತ ಮೂವತ್ತು ಪಂಚಾಯಿತಿ, ಮೂವತ್ತೊಂದು ವಾರ್ಡಲ್ಲೂ ನಾವು ಪ್ರಚಾರಕ್ಕೆ ಹೋಗ್ತಾ ಇದೆ. ಇಲ್ಲ ನಮ್ಮ ಚಾಲಕರಿಗೆಲ್ಲ ಕಂಪ್ಲೀಟ್ ಆಟೋ ಡ್ರೈವರ್ಸ್ಗೆ, ನಮ್ಮ ಪಾರ್ಟಿ ವರ್ಕರ್ಸ್ ಅದು ಎಂತ ಇದು ಎಲ್ಲ youth Congress, N S U, labour cell plus ನಮ್ಮ ನಾಯಕರು ಅವ್ರ ಜೊತೆಲಿ ಇರ್ತಾರೆ.
ಯೂತ್ ಕಾಂಗ್ರೆಸ್ ಅವರು, N S P ಅವರು, labour
ಎಲ್ಲೇ ಆಗಲಿ ಸಮಯ ಕೇಳ್ಕೊಂಡೆ ಒಂದು ಒಂದು ಹಳ್ಳಿ ನಾವು ದಿವಸದ ಕೇಳಿ ಏನು ಸಮಾಚಾರ ಒಂದು ಎರಡು ನಿಮಿಷ ಬೇಕಾ ಸ್ಪೆಂಡ್ ಮಾಡಿ. ಇದು మీకోసం వస్తాండి పొందమ్మ, మీకు ఇస్తా కంಪ್లీಟ್ ಆಗಿ ನೀಟಾಗಿ ಶಿಸ್ತುಬದ್ಧವಾಗಿ ಮುಗಿಸ್ಕೊಂಡ್ ಬರ್ಬೇಕಂತ ನಮ್ಮ ಆಟೋ ನಾಯಕರಿಗೆ ಹಾಗೂ ನಮ್ಮ ಪಾರ್ಟಿ ನಾಯಕರಿಗೆ, ಆಮೇಲೆ ಎಲ್ಲ ನಮ್ಮ ಲೀಡರ್ಸ್ಗೆ ಹೇಳ್ತಾ ಇದ್ದೀನಿ ನಾನು. ಅಲ್ಲಿ ಸಂಯಮ ಪಾಲಿಸ್ಬೇಕು, ಡೀಸೆನ್ಸಿ ಮೇಂಟೈನ್ ಮಾಡಬೇಕು. ಮಿಗಿಲಾಗಿ ಅಂಗವಿಕಲರಿಗೆ ಸಪ್ರೇಟಾಗಿ ಒಂದು ವಿಂಗ್ ಮಾಡ್ತಾ ಇದ್ದೀವಿ. ಯಾಕಂದರೆ ಇವಾಗ ಅಂಗವಿಕಲರಿಗೆ ಏನಾಗುತ್ತೆ ಅಂದರೆ ಅದು ಅಪ್ಪ ಮಾಡುವ ಪುಣ್ಯನೋ ಅವ್ರು ಮಾಡುವ ಪುಣ್ಯನೋ ಗೊತ್ತಿಲ್ಲ, ಅವ್ರು ಪಾಪವಾಗಿ ಬಂದಿದೆ. ಅದಕ್ಕೆ ಸಪ್ರೇಟಾಗಿ ಅವರಿಗೆ ಒಂದು ಸಪ್ರೇಟ್ ವಿಂಗ್ ಇದೆ. ಇದ್ರಲ್ಲಿ ನಾವು ಕ್ಲಬ್ ಮಾಡಲ್ಲ, ಯಾಕಂದರೆ ಈ ನಡ್ಕೊ ಬರೋಕ್ಕಾಗಲ್ಲ, ಸ್ವಲ್ಪ ವೀಲ್ಚೇರ್ಸು ಅದಕ್ಕೆಲ್ಲ ಅದಕ್ಕೆ ಸಪ್ರೇಟಾಗಿ ವಿಂಗ್ ಮಾಡಿ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ಮೊದಲು ಆದ್ಯತೆ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಹಂಗಾಗಿ ದಯವಿಟ್ಟು ಇದನ್ನು ಈ ಸದಾವಕಾಶ ಉಪಯೋಗಿಸ್ಕೋಬೇಕಂತ ನಮ್ಮ ಮುಳಬಾಗಿಲು ತಾಲೂಕು ಜನತೆಗೆ ನಿಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ.
ನಮಸ್ಕಾರ. ನಾವು ಈ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಏನು ಫೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿರುವಂತಹ ಬೃಹತ್ ಕಲ್ಯಾಣ ಉದ್ಯೋಗ ಮೇಳದ ಪ್ರಚಾರವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ ಎಲ್ಲರೂ ನಮ್ಮ ನಾಯಕರ ಒಟ್ಟಿಗೆ. ಈ ಒಂದು ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಾದ ನಮ್ಮ ಕೋಲಾರ ಶಾಸಕರ, ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಎಂ ಎಲ್ ಅನಿಲ್ ಕುಮಾರ್ ಮತ್ತು ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದ ಆದಿನಾರಾಯಣರವರ ನೇತೃತ್ವದಲ್ಲಿ ನಮ್ಮ ಎಲ್ಲಾ ಮುಖಂಡರುಗಳ ಮತ್ತು ಕಾರ್ಯಕರ್ತರುಗಳ ಶ್ರಮದಿಂದ ಇದನ್ನ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದು ಕಾಂಗ್ರೆಸ್ ಪಕ್ಷದಿಂದ ನಡೆಸೋದಾದ್ರೂ ಕೂಡ ಇದು ಆ, ಉದ್ಯೋಗ ಅವಕಾಶಗಳು ಪಕ್ಷಾತೀತವಾಗಿ, ಜಾತಿರಹಿತವಾಗಿ, ಧರ್ಮರಹಿತವಾಗಿ, ವಿದ್ಯಾರ್ಹತೆಗೆ ಅನುಗುಣವಾಗಿ ಎಲ್ಲರೂ ಭಾಗವಹಿಸಬಹುದು. ಇಲ್ಲಿ ಆವತ್ತಿನ ದಿವಸ ಅಲ್ಲಿ ಪ್ರತ್ಯೇಕ ವಿಭಾಗಗಳು ಮಾಡಿರ್ತೀವಿ. I T ಅವರು ಯಾರು, ಈ ಎಕ್ಸಿಕ್ಯೂಟಿವ್ ಹುದ್ದೆ ಯಾರು, ಡಿಪ್ಲೊಮೊ ಯಾರು, I T I ಅವರು ಯಾರು ಅಂತ ಸಪ್ರೇಟ್ ಸಪ್ರೇಟ್ ಇದು ಮಾಡಿರ್ತೀವಿ. ಸ್ವಲ್ಪ ಶಾಂತ ಚಿತ್ತತೆಯಿಂದ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರೋದ್ರಿಂದ ಯಾವುದೇ ಸಮಯದಲ್ಲಿ ಅವ್ರು ಬರ್ಬೋದು. ಅಲ್ಲಿ ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದೀವಿ, ಅವರಿಗೆ ಫ್ರೀ ಉಚಿತ ಪ್ರವೇಶವನ್ನು ಮಾಡಿದ್ದೀವಿ. ಅಲ್ಲಿ ಮತ್ತೆ ಈ ಆಂಬ್ಯುಲೆನ್ಸು, ಫೈರು, ಪೊಲೀಸು ಇವೆಲ್ಲನೂ ಕೂಡ ಅಲ್ಲಿ ಇದು ಮಾಡಿದ್ದೀವಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಫಿ ವ್ಯವಸ್ಥೆ, ಟೀ ವ್ಯವಸ್ಥೆ ಮಾಡಿರ್ತೀವಿ, ಊಟ ತಿಂಡಿ ವ್ಯವಸ್ಥೆ ಇರುತ್ತದೆ. ಸಾವಧಾನವಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರಬೇಕು ಅಂತಿರಲಿಲ್ಲ, ಎರಡು ಗಂಟೆ, ಒಂದು ಗಂಟೆ, ಮೂರು ಗಂಟೆ ನಿಧಾನವಾಗಿ ಬಂದರೂ ಕೂಡ ಕ್ರೌಡ್ ಕಮ್ಮಿ ಆಗಲಿ, ಒಂದೇ ಸಾರಿ ಎಲ್ಲರೂ ಒಟ್ಟಿಗೆ ಬರೋದು ಬೇಡ ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ಈ ಸದಾವಕಾಶವನ್ನು ಎಲ್ಲರೂ ಬಳಸ್ಕೋಬೇಕು. ನಮ್ಮ ನಾಯಕರು ಎಲ್ಲರೂ ಅಲ್ಲೇ ಇರ್ತಾರೆ. ಇದು ಪಕ್ಷರಹಿತವಾಗಿ ಎಲ್ಲ ಅಭ್ಯರ್ಥಿಗಳು ಭಾಗವಹಿಸಬಹುದು. ಈ ಮುಳಬಾಗಿಲು ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡ್ತಾ ಇರೋದ್ರಿಂದ ಇದ ಈ ಸದಾವಕಾಶವನ್ನು ಎಲ್ಲರೂ ಸುವರ್ಣಾವಕಾಶವನ್ನು ಬಳಸ್ಕೊಂಡು ಉದ್ಯೋಗವನ್ನು ಗಿಟ್ಟಿಸಿಕೊಳ್ಬೇಕಾಗಿ ಮನವಿ ಮಾಡುತ್ತೇವೆ. ಈ ಒಂದು ಉದ್ಯೋಗ ಮೇಳದಲ್ಲಿ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಈಗಿನ ಅಂದಾಜಿನ ಪ್ರಕಾರ ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಇದನ್ನು ಸದುಪಯೋಗ ಮಾಡ್ಕೋಬೇಕಾಗಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೇವೆ.
ಮುಳಬಾಗಿಲು ತಾಲೂಕಿನಲ್ಲಿ ದಿನಾಂಕ ಇಪ್ಪತ್ತು ಏಳು ಬೃಹತ್ ಉದ್ಯೋಗ ಮೇಳ ತಾಲೂಕಿನಾದ್ಯಂತ ಇರುವ ಸೆವೆಂತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್ ಹಿಡಿದು fifth, seventh, S S L C, P U C, diploma, I T I, C ಎವರೆಗೂ ಸುಮಾರು ನಲವತ್ತು ಕಂಪನಿಗಳು,
ನೂರಕ್ಕೂ ಮೇಲ್ಪಟ್ಟು ಬರ್ತವೆ. ರಿಜಿಸ್ಟರ್ ಆಗಿದ್ದಾವೆ.
ಈ ನಲವತ್ತು ಕಂಪನಿಗಳು ಮತ್ತೆ ನೂರಕ್ಕೂ ಮೇಲ್ಪಟ್ಟ ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ರಿಜಿಸ್ಟ್ರೇಷನ್ ನೂರು ಪೇಮೆಂಟ್
ಈ ಒಂದು ಉದ್ಯೋಗ ಮೇಳವನ್ನ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದಂತಹ ಆದಿನಾರಾಯಣವರ ಸಾರಥ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಲಾಗುತ್ತೆ ಮಾಡಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಇರುವ ಎಲ್ಲ ನಿರುದ್ಯೋಗ ಯುವತಿ ಯುವತಿಯರು,
ಯುವಕ ಯುವತಿ.
ಯುವಕ ಯುವತಿಯರು ಈ ಒಂದು ಅವಕಾಶವನ್ನ ಸದುಪಯೋಗ ಮಾಡಿಕೊಳ್ಬೇಕು. ಮತ್ತೆ ಇದೇ ತರಹ ಹೆಚ್ಚು ಹೆಚ್ಚಿನ ಒಂದು ಆ ಉದ್ಯೋಗ ಸೃಷ್ಟಿಗಳು ಸಹ ಬರ್ತಾ ಇದೆ. ನನ್ಗೆ ತಿಳಿದ ಪ್ರಕಾರ ಮುಳಬಾಗಿಲು ತಾಲೂಕಿನಲ್ಲಿ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ. ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಸದುಪಯೋಗ ಮಾಡ್ಕೊಳ್ಬೇಕು. ಮತ್ತೆ ಎಲ್ಲರೂ ಬರುವಾಗ ತಪ್ಪದೆ ಅವರವರ ವಿದ್ಯಾರ್ಥಿಗೆ ಅನುಗುಣವಾಗಿ ರೆಸ್ಯೂಮ್ ಅನ್ನ ತರಬೇಕು. ಮತ್ತೆ ಈ ಒಂದು ಸುವರ್ಣ ಅವಕಾಶವನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಈ ಒಂದು ಇವತ್ತೊಂದು ದಿವಸ ಒಂದು ಪ್ರಚಾರ ಕಾರ್ಯಕ್ರಮಕ್ಕೆ ಏನು ಮೂವತ್ತು ಹಳ್ಳಿಗಳ ಮೂವತ್ತು ಪಂಚಾಯತ್ಗಳಲ್ಲಿ ಮತ್ತೆ ಮೂವತ್ತೆರಡು ವಾರ್ಡ್ಗಳಲ್ಲಿ ಸಹ ಈ ಒಂದು ಪಬ್ಲಿಸಿಟಿ ನಡೆಯುತ್ತೆ. ತಾವೆಲ್ಲರೂ ಸಹಕಾರ ನೀಡಬೇಕು. ಈ ಒಂದು ಉದ್ಯೋಗ ಮೇಳ ಯಶಸ್ವಿ ಆಗೋದ್ರಲ್ಲಿ ಎಲ್ಲರ ಸಹಕಾರವನ್ನು ಬಯಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಇಪ್ಪತ್ಮೂರರ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀ ವಿ ಆದಿನಾರಾಯಣ್ ರವರ ನೇತೃತ್ವದಲ್ಲಿ ಕೋಲಾರ
ಯಾವುದೇ ಶುಲ್ಕ ಇರುವುದಿಲ್ಲ. ವಿಕಲಚೇತನರಾದ ಕುರುಡ, ಕಿವುಡ, ಅಂಗವಿಕಲ ಇರುವ ಅಭ್ಯರ್ಥಿಗಳಿಗೂ ವಿಶೇಷ ಅವಕಾಶವಿರುತ್ತದೆ. ಹಾಗೆಯೇ ಹೌಸ್ ಕೀಪಿಂಗ್,
By U S B drive.
ಬೃಹತ್ ಉದ್ಯೋಗ ಮೇಳವನ್ನು ಶ್ರೀ ಬಿ ಆದಿನಾರಾಯಣರವರ ನೇತೃತ್ವದಲ್ಲಿ ಮುಳಬಾಗಿಲು ಬೈಪಾಸ್ ಬಳಿ ಇರುವ ಶ್ರೀ ಮೂರ್ಚಂದ್ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದು,
ರಾಷ್ಟ್ರೀಯ ಮತ್ತು
ಅವಕಾಶವನ್ನು
ಸದ್ಬಳಕೆ ಮಾಡಿಕೊಳ್ಳಲು ಮನವಿ ಮಾಡಿಕೊಳ್ಳುತ್ತೇನೆ.
ದಿನಾಂಕ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಏರ್ಪಡಿಸಿದ್ದು.
ಸದರಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತದೆ. ಈ ಬೃಹತ್ ಉದ್ಯೋಗ ಮೇಳದಲ್ಲಿ ತಾವು ಭಾಗವಹಿಸಿ ಈ ಬೈಪಾಸ್ ಬಳಿ ಇರುವ ಫೂಲ್ಚಂದ್ ಕನ್ವೆನ್ಷನ್ ಹಾಲ್ನಲ್ಲಿ.